Hi friends, welcome to SiRi MaNe. ತುಂಬ ದಿನ ಆಯಿತು ವ್ಲಾಗ್ ಹಾಕಿ. ಸುಮಾರು ಜನ ಕೇಳ್ತಾ ಇದ್ದೀರಾ, ಸುಷ್ಮಾ ಯಾಕೆ ವ್ಲಾಗ್ ಹಾಕ್ತಾ ಇಲ್ಲ, ಏನಾಯಿತು ಅಂತ. ಏನೂ ಆಗಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ನಿಮಗೆ ಗೊತ್ತು. ಲಾಸ್ಟ್ ಫ್ರೈಡೆ ನಾನು ಏನೊಂದು ಸ್ಟ್ಯಾಂಡ್ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿ, ಅಂದರೆ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಅಂತ ಹೇಳ್ದಾಗಿಂದ ಎಷ್ಟು ಮೆಸೇಜಸ್ಸು, ಎಷ್ಟು ಜನ ಆರ್ಡ್ರ್ ಮಾಡಿದ್ದೀರಾ. ನಿಜವಾಗ್ಲೂ ನಂಗೆ ಇಷ್ಟು ಜನಕ್ಕೆ ಅವಶ್ಯಕತೆ ಇತ್ತ ಅನ್ನೋದೇ ಒಂದು ಶಾಕ್ ಆಯಿತು ಅಂತ ಹೇಳ್ಬೋದು. ಜೊತೆಗೆ ಸುಮಾರು ಜನ ಆರ್ಡ್ರ್ ಮೇಲೆ ಆರ್ಡ್ರ್ ಕೊಡ್ತಾನೆ ಇದ್ದೀರಾ. ಒಬ್ಬೊಬ್ರಂತೂ 2, 3, 4 ಅನ್ನಂಗೆಲ್ಲ ಕೊಡ್ತಾ ಇದ್ದೀರಾ. ಕೆಲವೊಬ್ರು ಇಲ್ಲೇ ಬಂದು ತೊಗೊತೀನಿ ಅಂತಲೂ ಕೂಡ ಹೇಳ್ತಾ ಇದ್ದೀರಾ. ಬಟ್ ಏನಂದರೆ ನೀವು ತೊಗೊಳೋದಕ್ಕೆ ರೆಡಿ ಇದ್ದೀರಾ, ನಾನು ಕಳ್ಸೋಕೆ ರೆಡಿ ಇದ್ದೀನಿ, ಬಟ್ ಅಲ್ಲಿ ಪ್ರಿಪೇರ್ ರೆಡಿ ಆಗೋದಕ್ಕೆ ಟೈಮ್ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಈಗ ಲಾಸ್ಟ್ ಫ್ರೈಡೇ ಏನು ನೀವು ಆರ್ಡರ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಈ ಫ್ರೈಡೇ ಅಥವಾ ಮಂಡೇ ಅನ್ನಂಗೆ ಡಿಸ್ಪ್ಯಾಚ್, ಮನೆಯಿಂದ ಇಲ್ಲಿಂದ ಡಿಸ್ಪ್ಯಾಚ್ ಮಾಡುವಂಥದ್ದು. ನಿಮಗೆ ಮೋಸ್ಟ್ಲಿ ವೆಡ್ನೆಸ್ಡೇ ಒಳಗಡೆ, ನೆಕ್ಸ್ಟ್ ಬುಧವಾರದ ಒಳಗಡೆ. ಇವತ್ತು ನಾನು ಬುಧವಾರ ವಿಡಿಯೋ ಮಾಡ್ತಾ ಇರೋದು, ನಾಳೆ ಗುರುವಾರ ಸ್ಟಾಕ್ ಎಲ್ಲ ರೀಸ್ಟಾಕ್ ಆಗುತ್ತೆ. ಮತ್ತೆ ಸುಮಾರು ಹೊರಗಡೆ ಔಟ್ಸೈಡ್ ಕಳ್ಸೋದನ್ನ ಫಸ್ಟು ಕಳಿಸ್ಬಿಡೋಣ, ಯಾಕಂದ್ರೆ ಅಲ್ಲಿ ತುಂಬ ಟೈಮ್ ತೊಗೊಳುತ್ತೆ ರೀಚ್ ಆಗೋದಕ್ಕೆ. ಅದಕ್ಕೆ ಫಸ್ಟು ಅವ್ರನ್ನ ಕಳಿಸಿ, ಅನಂತರ ಬೆಂಗಳೂರು ಸರೌಂಡಿಂಗಲ್ಲಿ ಯಾರ್ಯಾರೆಲ್ಲ ಇದ್ದೀರಾ ಅವ್ರಿಗೆಲ್ಲ ಆದಷ್ಟು ಒನ್ ಡೇಯಲ್ಲಿ ಸರ್ವಿಸ್ ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನ ಒಂದು ವೆಡ್ನೆಸ್ಡೇವರೆಗೂ, ಬುಧವಾರದವರೆಗೂ ಟೈಮ್ ಕೊಡಿ. ಅಷ್ಟರಲ್ಲಿ ಯಾರೆಲ್ಲ ಫ್ರೈಡೇಯಿಂದ ಇವತ್ತಿನವರೆಗೂ ಆರ್ಡರ್ ಕೊಟ್ಟಿದ್ದೀರಾ ಎಲ್ಲರಿಗೂ ಮಿಸ್ ಇಲ್ದಂಗೆ ಕಳಿಸ್ತೀವಿ. ಕೆಲವೊಬ್ರಂತೂ ತುಂಬ ಅರ್ಜೆಂಟ್ ಮಾಡ್ತಾರೆ, ತುಂಬ ಆತರ ಮಾಡ್ತಾರೆ. ಖಂಡಿತ ನನ್ನ ಕೈಲಿಲ್ಲ ಇದು ಅರ್ಜೆಂಟಾಗಿ ಆತುರವಾಗಿ ಮಾಡೋದಕ್ಕೆ. ಅದಕ್ಕೆ ಆದಂಥ ಟೈಮ್ ತೊಗೊಂಡು ನಾವು ಪ್ರಿಪೇರ್ ಮಾಡಿ ರೆಡಿ ಮಾಡಿ ಪೇಂಟ್ ಮಾಡಿ ಎಲ್ಲ ಟೈಮ್ ಕೊಟ್ಟು ನಾವು ಮಾಡಬೇಕು. ಈಗ ಒಂದು ಸ್ವಲ್ಪ ಮೋಡ ಮಳೆ ವಾತಾವರಣ, ಪೇಂಟ್ ಮಾಡಿದ್ರು ಬೇಗ ಒಣಗೋದಿಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಆದಷ್ಟು ಬೇಗ ಫ್ರೆಂಡ್ಸ್, ಯಾರೆಲ್ಲ ನೀವು ಕಳಿಸಿದ್ದೀರಾ ಪ್ರತಿ ಒಬ್ರಿಗೂ ಅಷ್ಟೇ, ನಾನು ನೆಕ್ಸ್ಟ್ ಇನ್ನ ಬುಧವಾರ ಗುರುವಾರದ ಒಳಗಡೆ ಇನ್ನೊಂದು 1 ವೀಕ್ ಏನು ಟೈಮ್ ಕೇಳಿದ್ದೆ, ಅದಕ್ಕಿಂತ ಇನ್ನೊಂದು 2-3 ದಿನ, ಅಂದರೆ ವಿಡಿಯೋದಲ್ಲಿ ಹೇಳಿದ್ದೆ ಮಿನಿಮಮ್ 10 ಡೇಸ್ ಬೇಕು ಅಂತ, ಅದಕ್ಕಿಂತ ಒಂದೆರಡು ದಿನ ಎಕ್ಸ್ಟ್ರಾ ಕೊಡಿ. ಅಷ್ಟರಲ್ಲಿ ಎಲ್ಲರಿಗೂ ಕೂಡ ತಲುಪಿಸ್ತೀವಿ. ನಾಳೆ ಸ್ಟಾಕ್ ಬರುತ್ತೆ, ಬಂದಾಗಲೂ ಕೂಡ ನಾನು ಕಂಪ್ಲೀಟ್ ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಎಲ್ಲನೂ ಪ್ಯಾಕಿಂಗ್ ಮಾಡಬೇಕು, ಸುಮಾರು ಕೆಲಸ ಇದೆ. ಅದ್ರ ಜೊತೆಗೆ ವ್ಲಾಗ್ ಮಾಡೋದಕ್ಕಂತೂ ಆಗ್ತಾ ಇಲ್ಲ, ಯಾಕಂದರೆ ಒಂದು ದಿನಕ್ಕೆ ಒಂದು 500ಕ್ಕಿಂತ ಹೆಚ್ಚು ಕಾಲ್ಸ್. ನಾನು ಸುಮಾರು ಜನಕ್ಕೆ ಹೇಳ್ತೀನಿ, ದಯವಿಟ್ಟು ಕಾಲ್ಸ್ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಗೆ ಏನೇ ಇದ್ರೂ ವಾಟ್ಸಪ್ ಮಾಡಿ, ನಾವು ಫ್ರೀ ಇದ್ದಾಗ ನೋಡಿ ನಾನು ರಿಪ್ಲೈ ಮಾಡ್ತೀನಿ. ಕೆಲವೊಂದು ಗೊತ್ತಾಗಿಲ್ಲ, ತುಂಬ ಕನ್ಫ್ಯೂಷನ್ಸ್ ಅನಿಸಿದ್ರೆ ಮಾತ್ರ ನೀವು ಕಾಲ್ ಮಾಡಿ ಅಂತ. ಬಟ್ ಸುಮ್ಮನೆ ಜನ ಬರೀ ಫೋನ್ ಮಾಡಿ ಮಾಡಿ ರೇಟ್ ಎಷ್ಟು, ರೇಟ್ ಎಷ್ಟು, ರೇಟ್ ಎಷ್ಟು. ನಾನು ಕಂಪ್ಲೀಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಯಾವುದೇ ಒಂದು ವಿಡಿಯೋ ಶೇರ್ ಮಾಡಿದಾಗ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಫುಲ್ ವಿಡಿಯೋ ನೋಡಿ. ಆ ವಿಡಿಯೋನ ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದಾಗ ನಿಮ್ಗೆ ಏನೂ ಡೀಟೇಲ್ಸ್ ಅದ್ರಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಕಂಪ್ಲೀಟ್ ನೀವು ಫುಲ್ ವಿಡಿಯೋ ನೋಡಿದಾಗಲೇ ಅದ್ರದ್ದು ಗೊತ್ತಾಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಒಂದಷ್ಟು ಐಟಮ್ಸ್ನಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಇದೆಲ್ಲ ನನ್ನ ಒಬ್ಬರಿಗೆ ಮೋಸ್ಟ್ ಫೇವ್ರೆಟ್ ಒಬ್ಬರಿಗೆ ಬೇಕಾಗಿತ್ತು. ಅವರು ಸುಷ್ಮಾ ನಿಮ್ಮ ಚಾಯ್ಸೇ ಇರಬೇಕು, ನೀವೇ ಸೆಲೆಕ್ಟ್ ಮಾಡಿ ಒಂದು ಫುಲ್ ಪ್ಯಾಕೇಜ್ ನನಗೆ ಕೊಟ್ಬಿಡಿ, ನಾನೇ ಬಂದು ಮನೆ ಹತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಅಂತಲೇ ನಾನು ಶಾಪಿಂಗ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಕೆಲಸ ಇತ್ತು, ನಾನು ಕೂಡ ಹೊರಗಡೆ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ಅವ್ರದ್ದು ಶಾಪಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ. ಎಲ್ಲ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ಹೇಳಬೇಕಂದ್ರೆ ಹಬ್ಬದ ಟೈಮಲ್ಲಿ ಶಾಪಿಂಗ್ ಅಂತ ಹೋದರೆ ತುಂಬ ರೇಟು ಫ್ರೆಂಡ್ಸ್, ಹೆವಿ ರೇಟ್ ಇದೆ. ಯಾಕಂದರೆ ಅವ್ರಿಗೆ ಹೇಗೂ ಗೊತ್ತಿರುತ್ತೆ ಡಿಮ್ಯಾಂಡ್ ಹಬ್ಬದ ಟೈಮಲ್ಲೇ ಜಾಸ್ತಿ ಆಗೋದು, ಎಷ್ಟೇ ರೇಟ್ ಇದ್ರೂ ನಾವು ತೊಗೊಳ್ತೀವಿ ಅಂತ. ಕೆಲವೊಂದು ಟೈಮಲ್ಲಿ ಅನ್ಸುತ್ತೆ ನನಗೆ ಹಬ್ಬದ ಟೈಮ್ ಶಾಪಿಂಗ್ ಮಾಡೋದು ಅಷ್ಟು ಒಳ್ಳೇದಲ್ಲ, ಮೊದಲೇ ಮಾಡಿಟ್ಕೋಬೇಕು, ಅಥವಾ ಈ ಸಮ್ಮರ್ ಹಾಲಿಡೇಸಲ್ಲಿ ಅಥವಾ ಏನಾದರೂ ಈ ಹಬ್ಬ ಎಲ್ಲ ಏನೂ ಇಲ್ಲ ಅನ್ನುವಂತಹ ದಿನಗಳಲ್ಲಿ ಶಾಪಿಂಗ್ ಮಾಡಿದ್ರೆ ಬೆಸ್ಟ್ ಅಂತ. ಬಟ್ ಏನು ಅಂದರೆ ಆ ಟೈಮಲ್ಲಿ ನಮಗೆ ಕಲೆಕ್ಷನ್ ಸಿಗಲ್ಲ, ಹಬ್ಬದ ಟೈಮಲ್ಲೇ ಬರೋದು. ಬಟ್ ಅವತ್ತು ಆಗಲೇ ಹೆವಿ ರೇಟು. ಕೆಲವೊಂದು ನಮಗೆ ಬೇಕೇ ಬೇಕು ಅಂದಾಗ ಏನೂ ಮಾಡೋಕ್ಕಾಗಲ್ಲ, ತೊಗೋಬೇಕಾಗತ್ತೆ. ಅದಕ್ಕೋಸ್ಕರ ನನ್ನ ಒಬ್ಬರು ಯಾರಿದ್ದಾರೆ ತುಂಬ ಆತ್ಮೀಯರು ಬೇಕು ಅಂತ ಹೇಳಿದರು, ಅವ್ರಿಗೆ ಮಾತ್ರ ನಾನು ಒಂದಷ್ಟು ಪ್ರಾಡಕ್ಟ್ನ ಇವತ್ತು ಹೋಗಿ ಎಲ್ಲ ತೊಗೊಂಬಂದಿದ್ದೀನಿ. ಬಟ್ ಎಲ್ಲೂ ಇವಾಗ ವಿಡಿಯೋ ಅಲೋಡ್ ಮಾಡ್ತಾ ಇಲ್ಲ. ಯಾವುದೇ ಒಂದು ನೀವು ಪ್ಲೇಸ್ಗೆ ಹೋದರೂ ವಿಡಿಯೋ ಮಾಡ್ತೀನಿ ಅಂದರೆ ಅವರು ಮೊಬೈಲ್ ಫಸ್ಟ್ ಕಿತ್ಕೊತಾರೆ. ಹಾಗಾಗಿ ನಾನು ಔಟ್ಸೈಡ್ ಸ್ವಲ್ಪ ವಿಡಿಯೋ ಮಾಡೋದನ್ನ ಕಡಿಮೆ ಮಾಡಿದ್ದೀನಿ. ವೀಡಿಯೋಸ್ ಅಲೋ ಇಲ್ಲ ಎಲ್ಲೂ ಕೂಡ, ನೀವು ಮಾಡಬೇಡಿ ನೀವು ಮಾಡಬೇಡಿ, ನಮ್ಮದು ನಮ್ಮದೇ ನಮ್ಮದೇ ಅಂತ ಸ್ವಲ್ಪ ಹಾಗೆ ಹೀಗೆ ಅಂತಾರೆ ಜನ. ಹಂಗಾಗಿ ನಾನೇನು ವೀಡಿಯೋ ಮಾಡಿಲ್ಲ. ನೀವು ಗಾಂಧಿ ಬಜಾರು ಅಥವಾ ಮಾರ್ಕೆಟು ಈ ಕಡೆ ಎಲ್ಲ ಹೋದರೆ ಒಂದಲ್ಲ ಒಂದು ಶಾಪ್ ಹುಡ್ಕಿದ್ರೆ ಸಿಗುತ್ತೆ. ಬಟ್ ಈಗಂತೂ ಹೆವಿ ಕಾಸ್ಟ್ಲಿ. ಮತ್ತು ಒಂದು ಸ್ವಲ್ಪ ಕ್ವಾಲಿಟಿ ನೋಡಿ ತಗೊಳ್ಳಿ. ಏನಂದರೆ ನಾವೇನೋ ಒಂದು ತೋರಿಸ್ತೀವಿ, ತೋರಿಸಿದ ತಕ್ಷಣ ಅದೇ ಥರದ್ದು ನೀವು ಕೇಳಿದ್ರೆ ಅದರಲ್ಲೂ ಸುಮಾರು ವೆರೈಟಿ ಕ್ವಾಲಿಟಿ ಇರುತ್ತೆ. ಆದಷ್ಟು ಕ್ವಾಲಿಟಿ ನೋಡಿ ಚೆನ್ನಾಗಿರೋದನ್ನ ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ತಗೊಳ್ಳಿ, ಲೈಫ್ ಟೈಮ್ ಇರುತ್ತೆ. ಈಗ ನಾನೆಲ್ಲ ಹಸ್ತ ಪಾದ ತೊಗೊಂಡು ಸುಮಾರು 10 ವರ್ಷದ ಮೇಲಾಗಿದೆ, ಇವತ್ತಿಗೂ ಹಾಗೆ ಇದೆ. ಹಾಗಾಗಿ ಒಂದು ಹೇಳೋದೇನು ಅಂತಂದರೆ, ನೀವು ಏನೇ ಒಂದು ಪ್ರಾಡಕ್ಟ್ ತೊಗೋತೀನಿ ಅಂದರೆ ಕ್ವಾಲಿಟಿ ನೋಡಿ, ಜೊತೆಗೆ ಅದನ್ನು ನೀವೇನು ಯೂಸ್ ಮಾಡ್ತೀರಾ ಅಥವಾ ಅದನ್ನು ಎಷ್ಟು ಯಾವ ರೀತಿಯಾಗಿ ಮಾಡಿರ್ತೀರಾ ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಸುಮಾರು ಜನ ಬಿಂಗೆ ಕಳಿಸ್ತೀರಾ ಸುಷ್ಮಾ, ಬಿಂಗೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದೀರಾ. ಬಿಂಗೆ ಕೊಡೋದಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ, ಕಳಿಸ್ಬೋದು. ಬಟ್ ಕೊರಿಯರಲ್ಲಿ ಕಳ್ಸೋದಕ್ಕೆ ಸ್ವಲ್ಪ ಭಯ. ಯಾಕಂದರೆ ಏನಾದರೂ ಇದ್ರ ಮೇಲೆ ಅವರು ಭಾರವಾಗಿರುವಂಥ ಪದಾರ್ಥ ಇಡೋದು ಅಥವಾ ಎಸ್ ಬಿಸಾಕೋದು ಏನಾದರೂ ಹಾಗೆ ಹಿಂಗೆ ಮಾಡಿದ್ರೆ ನಾವು ಪೂರ್ತಿ ಒಂದು ಕಾಟನ್ ಬಾಕ್ಸಲ್ಲೇ ಹಾಕಿ ಕಳಿಸಿದ್ರು ಕೂಡ ಕೊರಿಯರ್ ಅವರು ಮಾಡಬೇಕಾದ್ರೆ ಹಾಗೆ ಹಿಂಗೆ ಮಾಡಿ ಏನಾದರೂ ತಗ್ಗೋದ್ರೆ ಹಾಳಾದರೆ ನಿಮಗೂ ಪ್ರಾಬ್ಲಮ್ಮು ನನಗೂ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಔಟ್ಸೈಡ್ ನಾನು ಯಾರಿಗೂ ಏನು ಕೊಡ್ತಾ ಇಲ್ಲ. ಅದು ಬಿಟ್ಟು ಮನೆ ಹತ್ರನೇ ಬಂದು ಕಲೆಕ್ಟ್ ಮಾಡ್ಕೊಳ್ತೀನಿ ಅನ್ನೋರಿಗೆ, ಅಥವಾ ಇಲ್ವಾ ನೀವು ತೊಗೊಂಬಂದಿರಿ ನಾನು ಬೇಕಾದ್ರೆ ಓಲನೋ ಏನೋ ಪೋಟರೋ ಏನೋ ಮುಖಾಂತರ ಒಂದೊಂದ್ಸರಿ ಮಾತಾಡ್ತಾ ವರ್ಡ್ಸ್ ಸ್ವಲ್ಪ ಹಾಗೆ ಹಿಂಗೆ ಆಗ್ಬಿಡುತ್ತೆ. ಅದಕ್ಕೆ ಆ ಥರದ್ರಲ್ಲಿ ಏನಾದರೂ ನೀವು ತರಿಸ್ಕೊಳ್ತೀನಿ ಬೆಂಗಳೂರು ಸರೌಂಡಿಂಗ್ ಸುತ್ತಮುತ್ತ ಇದ್ದರೆ, ನಾನು ಆ ಥರ ತೊಗೊಳ್ತೀನಿ ಅಂದರೆ ಹಂಗೆ ಬೇಕಾದರೆ ಬಿಂದಿಗೆನೂ ಪ್ಲೇಟನ್ನು ಬೇಕಾದ್ರೆ ನಾವು ಕೊಡ್ಬೋದು. ಅದು ಬಿಟ್ಟು ಕೊರಿಯರ್ ಎಲ್ಲ ಮಾಡೋದು ಸ್ವಲ್ಪ ಕಷ್ಟ. ಈಗ ನಮ್ಮ ಒಬ್ಬರಿಗೆ ಹೇಗೂ ನಾನು ಶಾಪಿಂಗ್ ಮಾಡಿದ್ದೆ, ಆ ಶಾಪಿಂಗ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಹೆಂಗೂ ಒಂದು ಐಡಿಯಾ ಬರುತ್ತೆ ಹೊರಗಡೆ ಹೋದರೆ ಹೇಗಿದೆ ಕಾಸ್ಟು ರೇಟು ಎಲ್ಲನೂ. ಸುಮಾರು ಜನ ರೇಟ್ ಕೇಳ್ತಾ ಇರ್ತೀರಾ, ಕಂಪ್ಲೀಟ್ ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ನನಗಂತೂ ಬಾರ್ಗಿಂಗ್ ಮಾಡಿ ಅಭ್ಯಾಸ ಇಲ್ಲ, ನಾನು ಜಾಸ್ತಿ ಯಾರ ಹತ್ರ ಬಾರ್ಗಿಂಗ್ ಮಾಡಲ್ಲ. ಹೋಗ್ತೀನಿ, ನಂಗೆ ಇಷ್ಟ ಆಯ್ತಾ ಅವರು ನಗ್ನಗ್ತಾ ಕೊಡಬೇಕು, ನಾನು ನಗ್ನಗ್ತಾ ತೊಗೊಂಬರ್ಬೇಕು. ಒಂದು ದೇವ್ರಿಗೆ ಹಾಕುವಂಥದ್ದು, ಎಲ್ಲೂ ಕೂಡ ಮುಖ ಸಿಂಟ್ರಿಸ್ಕೊಂಡು ಹಂಗೆಲ್ಲ ಕೊಡೋದು ಇಷ್ಟ ಇರಲ್ಲ. ಭಗವಂತ ನೋಡ್ಕೊ ಒಳ್ಳೇದಾಗ್ಲಿ ಎಲ್ಲರಿಗೂ ಅಂದ್ಬಿಟ್ಟು ತೊಗೊಳೋದಿರುತ್ತೆ ಅಷ್ಟೇ. ಹಾಗಾಗಿ ಇವಾಗ ಒಂದಷ್ಟು ಸಾಮಾನು ತೊಗೊಂಬಂದಿದ್ದೀನಿ. ಅದ್ರಲ್ಲಿ ಫಸ್ಟು ನಿಮಗೆ ಎಲಿಫೆಂಟ್ ತೋರಿಸ್ಬೇಕು ನಾನು. ಇದು ಒಂದು ಕೈಲೆಲ್ಲ ಎತ್ತಕ್ಕಾಗಲ್ಲ, ಅಷ್ಟು ಭಾರ ಇದೆ. ನಾನು ನಮ್ಮನೆಗೂ ಒಂದು ಎಲಿಫೆಂಟ್ ತೊಗೋಬೇಕು ಅಂತ ಭಾಳ ಆಸೆ, ಬಟ್ ಈಗ ಸದ್ಯಕ್ಕೆ ಬೇಡ ಅಂತ ನಮ್ಮ ಮನೇಲಿ ತೊಗೊಳಕ್ ಬಿಟ್ಟಿಲ್ಲ. ತೊಗೊಳ್ತೀನಿ ಫ್ರೆಂಡ್ಸ್, ಇಷ್ಟರಲ್ಲೇ ನಾನು ಕೂಡ ಇದೇ ಥರದ ಆನೆ ತೊಗೊಂಬರ್ತೀನಿ. ಇದು ನಂಗೆ ನಿಜ ಐಡಿಯಾ ಇರಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಬೇಕು ಅಂತ ಹೇಳಿದರು. ಇದೊಂಥರ ಆ್ಯಂಟಿಕ್ ಲುಕ್ ಇರುವಂಥದ್ದು, ಸಖತ್ ದೊಡ್ಡಿದೆ, ತುಂಬಾ ಭಾರ ಇದೆ. ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಸುಮಾರು ದೊಡ್ಡದಿದೆ ಫ್ರೆಂಡ್ಸ್, ಸಖತ್ ದೊಡ್ಡದಾಗಿದೆ. ಇದಕ್ಕೆ ನನ್ನ ಕೈಯಿಂದ ಬಳೆ ಹಾಕಿದ್ದೀನಲ್ಲ, ಅಲ್ಲಿಗಿಂತನೂ ದೊಡ್ಡದಾಗಿ ಬರುತ್ತೆ. ಲಕ್ಷ್ಮಿ ಪಕ್ಕ ಅಥವಾ ನಾವೇನಾದರೂ ಲಕ್ಷ್ಮಿ ಎದುರುಗಡೆ ಕಳಶ ಯಾರಾದರೂ ಇಟ್ಟರೆ, ಕಳಶದ ಅಕ್ಕಪಕ್ಕ ಇಟ್ಟರೆ ಅಂತೂ ಒಳ್ಳೆ ಲುಕ್ಕು ಕಾಣಿಸುತ್ತೆ. ಬಟ್ ಸಖತ್ ಭಾರ ಇದೆ. ನಮ್ಮ ಮನೆಗಳು ತೋರಿಸ್ತೀನಿ. ಈ ರೀತಿಯಾಗಿ ಮಧ್ಯದಲ್ಲಿ ಕಳಶ ಯಾರಾದರೂ ಇಡೋರಿದ್ರೆ, ಇಲ್ಲಾಂದ್ರೆ ನೀವು ಲಕ್ಷ್ಮಿ ಅಕ್ಕಪಕ್ಕನೂ ಕೂಡ ಇದೇ ತರನೇ ಇಟ್ಕೋಬೋದು. ಇಲ್ಲ ಅಂತಂದ್ರೆ ಕಳಶ ಏನಾದರೂ ಮುಂದೆ ನೀವು ಇಟ್ಟರೆ ಇಡ್ಬೋದು, ಅಥವಾ ತಟ್ಟೆ, ಸುಮಾರು ಜನ ದುಡ್ಡಿನ ತಟ್ಟೆ ಎಲ್ಲ ಇಟ್ಬಿಟ್ಟಿರ್ತೀರ, ಆ ಥರ ಇಟ್ಬಿಟ್ಟು ಈ ಥರ ಇಟ್ಟರೆ ಸಕ್ಕತ್ತಾಗಿ ಲುಕ್ ಅನ್ಸುತ್ತೆ ಫ್ರೆಂಡ್ಸ್. ಇದು ನಂಗಂತೂ ಭಾಳ ಇಷ್ಟ ಆಯಿತು. 5000 ರುಪೀಸ್ ಆಯಿತು ಈ ಎರಡು ಆನೆಗೆ. ಸಖತ್ ಭಾರ ಇದೆ ಫ್ರೆಂಡ್ಸ್, ಇದು ಇಲ್ಲಿಡೋದೇ ವಾಸಿ, ಬಿದ್ದಿರೋಗ್ಬಿಟ್ರೆ ಅಂತ ಭಯ ನನಗೆ. ಅವ್ರಿಗೆ ಇನ್ನೊಂದೇ ಅಷ್ಟೇ ಇರೋದು ಇವೆಲ್ಲ ಪ್ರಾಡಕ್ಟು, ಆಮೇಲೆ ಎಲ್ಲ ಅವರೇ ಬಂದು ತೊಗೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ತೊಗೊಂಡೋಗೋಕ್ಕೂ ಮೊದಲು ವಿಡಿಯೋ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಅದ್ರ ನೆಕ್ಸ್ಟು ಇದನ್ನ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಸೇಮ್ ನಮ್ಮ ಮನೇಲಿ ನಾನು ಯೂಸ್ ಮಾಡ್ತಾ ಇರೋದು ಸೇಮ್ ಇದೇ ಥರ ಬ್ಲೂ ಕಲರು, ಬಟ್ ಅದರಲ್ಲಿ ಈ ಥರದ್ದೆಲ್ಲ ಬೀಡ್ಸ್ ಎಲ್ಲ ಏನೂ ಇಲ್ಲ. ಇದಕ್ಕೆ ಎಕ್ಸ್ಟ್ರಾ ಸ್ವಲ್ಪ ಬೀಡ್ಸ್ ಬಂದಿದೆ. ಇದನ್ನು ಕೂಡ ಅಷ್ಟೇ, ಎಲ್ಲ ರೇಟ್ ಬರ್ದಿಟ್ಕೊಂಡಿದ್ದೇನೆ. ಇದು ಅಷ್ಟೇ 700 ರುಪೀಸ್ ನಾನು ಪೇ ಮಾಡಿದ್ದು. ಇವೆಲ್ಲ ಗಾಂಧಿ ಬಜಾರಲ್ಲೇ ತೊಗೋಬೋದು ನೀವು, ಚೆನ್ನಾಗಿರುವಂಥದ್ದು ಸಿಗ್ತವೆ ಫುಲ್ಲು.
ಒಳ್ಳೆ ಕ್ವಾಲಿಟಿ ಇದೆ. ನೀವು ಇದೆಷ್ಟು ಗಟ್ಟಿಯಾಗಿ ಒಂಥರ ಸ್ಟಿಫ್ ಆಗಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದರಲ್ಲೂ ಕೂಡ ಸುಮಾರು ಬರುತ್ತೆ ನಿಮಗೆ. ಸಣ್ಣದಾಗಿ ಬರುತ್ತೆ ತುಂಬ. ಕಾಟನ್ಸ್ ಎಲ್ಲ ಇವೆಲ್ಲ ಏನು ಅಷ್ಟು ಗಟ್ಟಿಯಾಗಿರಲ್ಲ, ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಬರುತ್ತೆ. ಅದಕ್ಕೆಲ್ಲ ಹೊಲ್ಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿದೆ. ಇದು ಒಂದು ತೊಗೊಂಡ್ವಿ. ಹಾಗೆ ಬನಾನಾ ಬಂಚಸ್ ಲಾಸ್ಟು ನನ್ನ ತಂಗಿ ಬಂದಾಗ ಶಾಪಿಂಗ್ ಹೋಗಿದ್ವಿ. ಈ ಕಲರಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು, 1500, 800, 600 ಆ ಥರ ಎಲ್ಲ, 1300 ಹಂಗೆ ಇತ್ತು. ಬಟ್ ಅವರು ಈ ಕಲರ್ ತೊಗೊಂಡಿಲ್ಲ, ಒಂದು ಸ್ವಲ್ಪ ಈ ಕಲರಲ್ಲಿತ್ತು. ಈ ಬ್ಯಾಕ್ ಸೈಡ್ ಏನು ಕಾಣಿಸೋದು ಈ ಕಲರಲ್ಲಿತ್ತು. ಬಟ್ ಇದು ಬಂದು 1200. ನಾನು ಬಿಚ್ಚಕ್ಕೆ ಹೋಗಿಲ್ಲ, ಪ್ಯಾಕಿಂಗ್ ಆಗಿರೋದು ಹಾಗೆ ಇರಲಿ ಅಂತ. ಸಖತ್ ದೊಡ್ಡದಿದೆ. ನಮ್ಮ ಮನೇಲಿರೋದು ಇಷ್ಟೇ ಫ್ರೆಂಡ್ಸ್ ಇರೋದು, ಚಿಕ್ಕದಿರೋದು. ನಮ್ಮ ಮನೆಗಿಂತನೂ 2 ಸ್ಟೆಪ್ಪು ದೊಡ್ಡದಾಗಿದೆ. ಚೆನ್ನಾಗಿ ಬಂದಿದೆ, ನಂಗೆ ಭಾಳ ಇಷ್ಟ ಆಯ್ತು. ಇದು ಕೂಡ 1200 rupees. ನೀವು ಹೋಗಿ ಕೇಳಿದ್ರೆ ರೇಟ್ ಗೊತ್ತಾಗುತ್ತೆ. ಹಾಗೆ ಇದು ಬಂದು ನೋಡಿ, ಇದೊಂದು ಮೋಸ್ಟ್ ತೋರಿಸ್ಲೇಬೇಕು. ದೇವ್ರದ್ದು ಹಸ್ತಪಾದ. ಸುಮಾರು ಜನ ನನಗೆ ಸುಷ್ಮಾ ಅದನ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು, ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು, ಕೈ ಬಗ್ಸಿ ಹೊಲ್ಕೊಳ್ಳೋದು ಹೆಂಗೆ, ಒಂದ್ ಕೈ ಮೇಲೆ ಒಂದ್ ಕೈ ಕೆಳಗೆ ಇಟ್ಕೊಳ್ಳೋದು ಹೇಗೆ ಅಂತೆಲ್ಲ ಕೇಳ್ತಾನೆ ಇದ್ರಿ. ಬಟ್ ಇವಾಗೆಲ್ಲ ಇದೇ ತರ ಫೋಲ್ಡ್ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ನಾವೆಲ್ಲ ತಗೊಂಡಾಗ ಉದ್ದ ಕಾಲು, ನಾನ್ ತಗೊಂಡಾಗಲೇ ಎಷ್ಟೋ ವರ್ಷ ಆಗೋಯ್ತು, ಸ್ಟ್ರೈಟ್ ಕಾಲು, ಅದನ್ನ ನಾವು ಹಿಂಗ್ ಬೆಂಡ್ ಮಾಡಿ ಹೊಲ್ಕೊಂಡಿದೀವಿ. ಬಟ್ ಇದು ಹಂಗೆಲ್ಲ ಹೊಲ್ಕೊಳ್ಳೋ ಹಂಗೆ ಇಲ್ಲ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಗೌರನೇ ಸ್ಟಿಚಿಂಗೇ ಬಂದ್ಬಿಟ್ಟಿದೆ. ಮತ್ತೆ ಇದು ದೊಡ್ಡದಾಗೂ ಚೆನ್ನಾಗೂ ದಪ್ಪವಾಗೂ ಇದೆ. ಒಂದ್ ಕಾಲು ಈ ರೀತಿ ಫೋಲ್ಡಿಂಗ್ ಅಲ್ಲಿ ಬರುತ್ತೆ ನಿಮ್ಗೆ, ಅವಾಗ ನೀಟಾಗಿ ಕೂರುತ್ತೆ. ಈ ತರ ಸ್ಟ್ರೈಟ್ ಆಗಿ ಹಿಂಗೆ ಇಟ್ಬಿಟ್ಟು ಹಿಂಗ್ ಫೋಲ್ಡ್ ಮಾಡೋದು ಈಗ ಬರುತ್ತೆ. ಅಂಡ್ ಇದು ಅಷ್ಟೇ, ಇಲ್ಲಿ ನೋಡಿ ಎಷ್ಟು ನೀಟಾಗಿದೆ. ನೀವು ಆ ಸ್ಟ್ಯಾಂಡಿಗೆ ಹಿಂಗೆ ಕಟ್ಟಿದ್ರೆ ಎಷ್ಟು ನೀಟಾಗಿ ಬರುತ್ತೆ, ಫಿನಿಶಿಂಗ್ ಒಳ್ಳೆ ಫಿನಿಶಿಂಗ್ ಕೊಡುತ್ತೆ ಫ್ರೆಂಡ್ಸ್. ಹಿಂಗೆ ಇದನ್ನ ಕೇಳ್ತಾ ಇದ್ರು, ಸುಷ್ಮಾ ಇದನ್ನ ಹೆಂಗೆ ನಾವು ಸ್ಟಿಚ್ ಮಾಡಿ ಹೊಲ್ಕೊಳ್ಳೋದು, ನೆಟ್ಟಿಗೆ ನಿಂತ್ಕೊಳ್ಳೋದು, ನೆಟ್ಟಿಗೆ ನಿಂತ್ಕೊಳ್ಳೋದು ಅಂತ. ಎಂತ ನೆಟ್ಟಿಗೂ ನಿಂತ್ಕೊಳ್ಳಲ್ಲ ನಿಮ್ಗೆ ಆರಾಮ್ಸಾಗಿ. ಇವಾಗ ಇದೇ ತರನೇ ಫುಲ್ಲು ಫೋಲ್ಡಬಲ್ ಶೇಪಲ್ಲೇ ಸಿಕ್ಬಿಡುತ್ತೆ, ತುಂಬಾ ಚೆನ್ನಾಗಿದೆ. ಹಾಗೆ ಹಸ್ತನೂ ಅಷ್ಟೇ, ಒಂದ್ ಕೈ ನೋಡಿ ಅವರೇ ಕೊಟ್ಬಿಟ್ಟಿದ್ದಾರೆ, ಒಂದ್ ಕೈ ಮೇಲೆ ಒಂದ್ ಕೈ ಕೆಳಗಡೆ ಇಟ್ಕೊಳ್ಳುವಂಥದ್ದು. ಇದಕ್ಕೆ ನೀವು ಬೇಕಾದ್ರೆ ಎಕ್ಸ್ಟ್ರಾ ಇನ್ನೂ 2 ಕೈ ಬೇಕು, 4 ಹ್ಯಾಂಡ್ಸ್ ಇಡ್ತೀನಿ ಅಂತಂದ್ರೆ ಇದಕ್ಕೆ ನೀವು ಸ್ಟೋನ್ದಾದ್ರೂ ಫಿಕ್ಸ್ ಮಾಡ್ಕೋಬಹುದು, ಇದಕ್ಕೆ ಫಿಕ್ಸ್ ಮಾಡ್ಕೋಬಹುದು ಸ್ಟೋನ್ದು. ಹೀಗೆ ಬ್ಯಾಕ್ ಸೈಡು ಹಿಂಗ್ ಸ್ಟೋನ್ ಮಾಡ್ಕೊಂಡು ಮೇಲ್ಗಡೆ ಲೋಟಸ್ ಏನೋ ಬರುತ್ತಲ್ಲ, ಅದನ್ನು ಕೂಡ ಇದಕ್ಕೆ ಆಡ್ ಮಾಡ್ಕೋಬಹುದು. ಫುಲ್ ಅಷ್ಟು ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ಇವೆಲ್ಲ ತಗೋಬೇಕಾದ್ರೆ ಒಂದ್ ಸ್ವಲ್ಪ ದಪ್ಪವಾಗಿ ಗಟ್ಟಿಯಾಗಿರೋದೇ ತಗೊಂಬಿಡಿ, ಸಣ್ಣ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಇವಾಗ ಸಣ್ಣ ತಗೊಂಡಿರ್ತೀರಲ್ಲ, ಇನ್ 2 ಇಯರ್ಸ್ ಅಷ್ಟೆಲ್ಲ ಫುಲ್ ಸಣ್ಣ ಆಗೋಗ್ಬಿಡುತ್ತೆ. ಹಾಗಾಗಿ ನೀವು ತಗೊಳ್ಳೋರು, ನಾನು ಹೇಳೋದೇನು ಅಂದ್ರೆ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ ತಗೊಳ್ಳಿ, ಅದು 2 ವರ್ಷಕ್ಕೆಲ್ಲ ಫ್ರೆಂಡ್ಸ್ ಇದು ಫುಲ್ ಸಣ್ಣನೇ ಆಗೋಗ್ಬಿಡುತ್ತೆ.
ಇದು ಹಸ್ತ ಪಾದ ಬಂದು 1150, 1150 ಇದಕ್ಕೆ. ಇದು ಕೂಡ ತುಂಬ ಚೆನ್ನಾಗಿದೆ, ನನಗೂ ಇದು ಬಹಳ ಇಷ್ಟ ಆಯಿತು. ಆನಂತರ ಹಸ್ತಪಾದ ನಾವು ತಗೋಬೇಕಾದ್ರೂ ಇದೇ ಕಲರ್ ಇದ್ದಿದ್ದು, ಈಗೆಲ್ಲ ಸ್ವಲ್ಪ ವೈಟ್ ಮೆಟಲಲ್ಲೂ ಕೂಡ ಬರ್ತಾ ಇದೆ. ಇದು ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ನಿಮಗೆ ವೆಯ್ಟ್ ಲೆಸ್ ಬರುತ್ತೆ, ತುಂಬ ವೆಯ್ಟ್ ಕಡಿಮೆ ಇರೋದು ಬರುತ್ತೆ. ಮತ್ತು ಇನ್ನೂ ಒಂದು ತುಂಬ ಒಂಥರ ಹರಳಿನ ಥರದಲ್ಲೆಲ್ಲ ಬರುತ್ತೆ. ಮತ್ತು ಒಳ್ಳೆ ಕ್ವಾಲಿಟಿ ಇದು. ನಾನು ಏನು ತೊಗೊಂಡಿದ್ದೀನಿ ಅದನ್ನೇ ಸುಮಾರು 10 ವರ್ಷದಿಂದನೂ ನಾನು ಏನು ತೊಗೊಂಡಿದ್ದೀನಿ ಅದು ಕಲರ್ ಹಿಂಗೆ ಇದೆ, ಇವತ್ತಿಗೂ ಒಂದು ಸ್ವಲ್ಪನೂ ಕಲರ್ ಕಡಿಮೆ ಆಗಿಲ್ಲ. ಇದು ಬಂದು 4900, 4900 ರೂಪಾಯಿ ಪೇ ಮಾಡಿದ್ದೀನಿ. ಎರಡು ಹಸ್ತ ಎರಡು ಪಾದ. ನಾನು ಅವಾಗೆಲ್ಲ ತೊಗೊಂಡಾಗ ಗಾಂಧಿ ಬಜಾರಲ್ಲೇ ತೊಗೊಂಡಿದ್ದು. ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ ಅಂತ. ನಿಮ್ಗಲ್ಲೆಲ್ಲ ದೊಡ್ಡ ದೊಡ್ಡ ಶೋರೂಮ್ ಇದ್ದಾವೆ, ಅಲ್ಲಿ ಹೋಗಿ ತೊಗೊಂಬಿಟ್ರೆ ಒಳ್ಳೆ ಕ್ವಾಲಿಟಿ, ಗ್ಲೋನೆಸ್ಸು ಮತ್ತು ಎಷ್ಟೇ ವರ್ಷ ಆದರೂ ಏನೂ ಆಗದೇ ಇರುವಂತಹ ರೀತಿಯಲ್ಲಿ ಅವರು ಕೊಡ್ತಾರೆ. ಸ್ವಲ್ಪ ನೀವು ಯಾರಾದರೂ ಬಾರ್ಗಿಂಗ್ ಮಾಡಂಗಿದ್ರೆ ಮಾಡಿ. ಬಟ್ ನಾವು ಹೋಗಿದ ತಕ್ಷಣ ಇವಾಗ ಹಬ್ಬದ ಸೀಸನ್ ಇರೋದ್ರಿಂದ ಎಲ್ಲರೂ ಏನು ಹೇಳ್ಬಿಡ್ತಾರೆ, ಹೋಲ್ಸೇಲ್ ರೇಟ್ ಫಿಕ್ಸ್ ಮೇಡಮ್, ಕಡಿಮೆ ಅಂತೂ ಇಲ್ಲ, ನಾವು ಮಾಡಲ್ಲ ಅಂತಲೇ ಹೇಳ್ಬಿಡ್ತಾರೆ. ಅಂಥವ್ರ ಹತ್ರ ನಾವು ಏನು ಕೇಳಿದ್ರು ಕಷ್ಟ ಆಗುತ್ತೆ. ನೋಡಿ, ಎರಡು ಪಾದ ಆ್ಯಂಡ್ ಎರಡು ಹಸ್ತ. ಇದನ್ನೇನು ಅಂದರೆ ನೀವು ದೇವರಿಗೆ ಹಾಕಬೇಕಾದ್ರೆ ನಾನೇನಂದ್ರೆ ಸ್ಟಿಚ್ ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಹ್ಯಾಂಡ್ಸಿಗೆ. ಇವಾಗ ಇದು ಕೈ ಕೆಳಗಡೆ ಇರೋದಲ್ವಾ, ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಂಡಿರೋದು. ಇದು ಕೈ ಸ್ವಲ್ಪ ನಿಮಗೆ ಈ ಥರ ಬರುತ್ತೆ. ಇದನ್ನು ಒಳಗಡೆ ಸೇರಿಸಿ ನೀಟಾಗಿ ಹಿಂಗೆ ಇಲ್ಲಿ ದಾರ ಕಟ್ಕೋಬೇಕು. ನಿಮಗೆ ಕಾಣಿಸ್ತಾ ಇದೆ ಅನ್ಸುತ್ತೆ. ಇಲ್ಲಿ ನೋಡಿ, ಈ ಥರ ಹಿಂಗೆ ಒಳಗಡೆ ಸೇರಿಸಿ ನೀಟಾಗಿ ಫಿಂಗರ್ಸ್ನೆಲ್ಲಾನು ಕೂಡ ಒಳಗಡೆ ಹಿಂಗೆ ಸೇರಿಸಿ ಹೀಗಿಟ್ಟು, ಇಲ್ಲಿ ಒಂದು ರಿಂಗ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ರಿಂಗ್ ಕೊಟ್ಟಿದ್ದಾರೆ. ಈ ಎರಡು ರಿಂಗಿಗೂ ಸೇರಿಸಿ ನೀಟಾಗಿ ಹಿಂಗೆ ಹೊಲ್ಕೊಂಬಿಡಿ. ಈ ಮಧ್ಯೆ ಕೈಗೂ ಸೇರಿಸಿ ಇದ್ರೊಳಗಡೆಯಿಂದ ಇದ್ರೊಳಗಡೆ ಹೋಗಿ ಸ್ಟಿಚ್ ಹಾಕೊಂಬಿಡಿ. ಅವಾಗ ಏನಂದ್ರೆ ನಿಮ್ಗೆ ಗ್ರಿಪ್ಪಾಗಿ ಹಿಂಗೆ ಕೂರುತ್ತೆ, ಮತ್ತೆ ಹೀಗೂ ಕೂಡ ನೀಟಾಗಿ ಕೂರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಬೆಟರ್. ನೀವು ಕೈಯಲ್ಲಿ ದಾರ ಕಟ್ಟೋದ್ಕಿಂತ ಇದಕ್ಕೂ ಇದಕ್ಕೂ ಕೈಗೂ ಇದಕ್ಕೂ ಸೇರಿಸಿ ಈ ತರ ಒಂದು ಸ್ಟಿಚ್ ಮಾಡ್ಕೊಂಬಿಡಿ, ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನಿಜ. ಇವನ್ನೆಲ್ಲ ಯೂಸ್ ಮಾಡಿದ್ಮೇಲೆ ಒಂದು ಕಾಟನ್ ಅಲ್ಲಿ ಹಾಕಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಟ್ಕೊಂಡ್ಬಿಡಿ. ಗಾಳಿ ಆಡಕ್ ಬಿಡಕ್ ಹೋಗ್ಬೇಡಿ, ಹೇಗಂದ್ರೆ ಹಾಗೆ ಇಡಕ್ ಹೋಗ್ಬೇಡಿ. ಮೇಲ್ ನೀರೆಲ್ಲಾನು ಕೂಡ ಬೀಳಿಸ್ಬೇಡಿ, ಇದ್ರ ಮೇಲೆಲ್ಲ ನೀರ್ ಬೀಳಿಸ್ಬಾರ್ದು. ಮತ್ತೆ ಇದನ್ನ ಗಾಳಿಗೆಲ್ಲ ಶೋ ಮಾಡಬಾರ್ದು. ನೀಟಾಗಿ ಫುಲ್ಲು ಒಂದು ಏರ್ ಟೈಟ್ ಬಾಕ್ಸ್ ಏನಾದರೂ ಇದ್ರೆ ಆ ಬಾಕ್ಸಲ್ಲಿ ಫುಲ್ ಕಂಪ್ಲೀಟ್ ಹತ್ತಿ ಹಾಕ್ಬಿಟ್ಟು ಇದನ್ನ ಅದ್ರೊಳಗಡೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಟ್ಬಿಡಿ. ಆವಾಗ ನಿಮಗೆ ಎಷ್ಟೇ ವರ್ಷ ಆದರೂ ಇದೇನೂ ಆಗಲ್ಲ ಫ್ರೆಂಡ್ಸ್. ಹಾಗೆ ಲೆಗ್ಸಿಗೂ ಅಷ್ಟೇ, ಇದನ್ನೇನು ಹೊಲಿಯೋ ಅವಶ್ಯಕತೆ ಇರಲ್ಲ. ಜಸ್ಟ್ ಈ ಥರ ಸೇರಿಸ್ಬಿಟ್ಟು ನೀವು ಕಾಲಿಗೆ ದಾರ ಕಟ್ಕೊಂಬಿಡಿ.
ದಾರ ಕಟ್ಟಿಬಿಟ್ಟು ಯಾವಾಗಲೂ ಅಷ್ಟೇ ನೀವು ಈ ಥರ ಫಿಕ್ಸ್ ಮಾಡಿ ಕಟ್ಟಿದ ಮೇಲೆ ಇದ್ರ ಮೇಲೆ ಸೀರೆ ಉಡ್ಸಿ, ಸೀರೆ ಉಡ್ಸ್ಬಿಟ್ಟು ಇದನ್ನ ಫಿಕ್ಸ್ ಮಾಡಬೇಡಿ, ಒಂಥರ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಮೊದಲು ನಾನು ಹಾಗೆ ಮಾಡ್ತಾ ಇದ್ದೆ, ಬಟ್ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಇವಾಗ ಏನು ಮಾಡ್ತೀನಿ, ಫಸ್ಟೇ ಈ ಥರ ಫಿಕ್ಸ್ ಮಾಡಿಬಿಟ್ಟು ಕಾಲ್ಚೈನ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಇದ್ರ ಮೇಲೆ ನಾನು ಸೀರೆ ಹಾಕ್ತೀನಿ, ಫುಲ್ ಕವರ್ ಮಾಡ್ತೀನಿ. ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಸೇರಿಸಿ ಹಾಕೊಳ್ಳಿ. ಇದೊಂದು ಸ್ವಲ್ಪ ದಪ್ಪ ಇದೆ, ಇದು ಮೊದಲನೇ ವರ್ಷ ಅಲ್ವಾ, ಅದಕ್ಕೆ ಎರಡನೇ ವರ್ಷಕ್ಕೆ ಇದು ಸ್ವಲ್ಪ ಸಣ್ಣ ಆಗುತ್ತೆ, ಆವಾಗ ಇನ್ನೂ ನೀಟಾಗಿ ಕೂರುತ್ತೆ. ಈ ರೀತಿ ಹಾಕ್ಬಿಟ್ಟು ಸೀರೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಇದು 4900, ಅವರು 5200 ಹೇಳಿದ್ರು. ಆ ಒಂದು ಕವರ್ ಮೇಲೆ ಇದೆ. ನಾನು ಸ್ವಲ್ಪ ಕಷ್ಟಪಟ್ಟು ಬಾರ್ಗಿಂಗ್ ಮಾಡಿದೆ. ಇಲ್ಲೇ ಇದೆ. 5200 rupees ಅವರು ಹೇಳಿದ್ರು, ಬಟ್ ನಾನು ಸ್ವಲ್ಪ ಬಾರ್ಗಿಂಗ್ ಮಾಡಿ ತೊಗೊಂಡೆ. ಇದರಲ್ಲೂ ಸೈಜ್ ಇರುತ್ತೆ, ಆ ಸೈಜ್ ಮೇಲೆ ಇದ್ರದ್ದೆಲ್ಲ ಅಮೌಂಟ್ ಇರುತ್ತೆ. ಇದು ಆಯಿತು ಆ್ಯಂಡ್ ಇದು ಆಯಿತು. ನೆಕ್ಸ್ಟು ಇದೊಂದು ಕಿರೀಟ ಫ್ರೆಂಡ್ಸ್. ನಾನು ಇದೇ ಥರದ್ದು ತೊಗೋಬೇಕು ಅಂತ ಹೇಳ್ತಾ ಇದ್ದಿದ್ದು, ಬಟ್ ಇದ್ರಲ್ಲಿ ಸ್ವಲ್ಪ ಯುನೀಕ್ ಆಗಿ ಹುಡುಕ್ತಾ ಇದ್ದೆ, ಬೇರೆ ಬೇರೆ ಥರ ಎಲ್ಲ ಬೇಕು ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ಇದು. ಓಪನ್ ಮಾಡಿ ತೋರಿಸ್ತೀನಿ ರೀ. ಇದ್ರಲ್ಲಿ ನೀವು ಮಾರ್ಕೆಟಲ್ಲಿ ಅಥವಾ ಎಲ್ಲ ಹೊರಗಡೆ ನೀವು ನೋಡಿದಾಗ ಗೊತ್ತಾಗುತ್ತೆ, ಇದ್ರಲ್ಲಿ ಫ್ರೆಂಡ್ಸ್ ಲೋಟ ಇಟ್ಟಿದ್ದಾರೆ. ಎಷ್ಟೋ ಜನ ಪ್ಲಾಸ್ಟಿಕ್ ಲೋಟ ಇಟ್ಬಿಟ್ಟು ಇದನ್ನ ಮಾಡಿದ್ದಾರೆ. ನಂಗೆ ಪ್ಲಾಸ್ಟಿಕ್ ಲೋಟ ನೋಡಿ ನಿಜ ನಗು ಬಂತು. ನಂಗೆ ಆ ಥರ ತೊಗೊಳಕ್ ಇಷ್ಟ ಆಗ್ಲಿಲ್ಲ. ಇದ್ರೊಳಗಡೆ ಲೋಟ ಇಟ್ಬಿಟ್ಟು ಆ ಲೋಟಕ್ಕೆ ಬರೀ ಜಸ್ಟ್ ಇದು ಒಂದೇ ಇಷ್ಟನ್ನೇ ಹಾಕಿರೋದನ್ನೇ ಅವರು 1000 rupees ಎಲ್ಲ ಹೇಳಿದ್ರು. ಅದಕ್ಕೆ ಎಕ್ಸ್ಟ್ರಾ ಮೇಲ್ಗಡೆ ಒಂಥರ ಸ್ಪಾಂಜ್ ಟೈಪಲ್ಲಿ ಬ್ಲ್ಯಾಕ್ ಬರುತ್ತೆ ನೋಡಿ, ಅದನ್ನ ಒಂದ್ ಎರಡು ಕೂರ್ಸಿರೋದೆಲ್ಲ ಇತ್ತು. ಅದೆಲ್ಲ 1300, 200, 250 ಆ ಟೈಪ್ ಇತ್ತು. ಇದು ಫುಲ್ ಸೆಟ್ಟಲ್ಲಿ ತಗೊಂಡ್ಬಿಟ್ಟೆ. ನನ್ಗೇನಂದ್ರೆ ಇದ್ರೊಳಗಡೆ ತೆಂಗಿನಕಾಯಿ ಮತ್ತೆ ಕಿರೀಟ ಅಷ್ಟು ನೀಟಾಗಿ ನಾವು ಇದನ್ನ ಹಾಕ್ಬೋದು. ಹೀಗೆ ಇದು ಮುಖವಾಡ ಅಂದ್ರೆ ಮುಖವಾಡನ ತೆಂಗಿನಕಾಯಿ ಮತ್ತೆ ಕಿರೀಟ ಎಷ್ಟು ಇರುತ್ತೆ ಅಷ್ಟು ಇಷ್ಟು ಒಳಗಡೆ ಹಾಕ್ಬಿಟ್ಟು ಇನ್ನ ಸ್ಪೇಸ್ ಎಷ್ಟು ಉಳಿಯುತ್ತೆ ನೀವು ಅಲ್ಲಿ ಹೂವಿಂದು ಒಂದು ದಿಂಡನ್ನ ಸುತ್ಕೋಬಹುದು. ಇಲ್ಲ ಅಂತಂದ್ರೆ ಏನು ಬೇಡ, ನೆಕ್ಸ್ಟ್ ನೀವು ಹಾಗೆ ಬಿಟ್ಟು ಇದ್ರ ಕೆಳಗಡೆ ಬೇಕಾದ್ರೆ ಇನ್ನೂ ಒಂದು ಎಕ್ಸ್ಟ್ರಾ ಏನಾದ್ರೂ ಸ್ಟಿಕ್ ಮಾಡ್ಕೊಳ್ಳೋಂಥದ್ದು ಚೈನ್ ಏನಾದ್ರೂ ಇದ್ರೆ ನೀವು ಅದನ್ನು ಕೂಡ ಕಂಪ್ಲೀಟ್ ಹಾಕೋಬಹುದು. ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ವರ್ಷ ನಮ್ಮ ಮನೇಲಿ ಹಾಕಿದಾಗ ನಿಮ್ಗೆ ಗೊತ್ತಾಗುತ್ತೆ. ಈ ಥರದ್ದು ನಾನು ಎರಡು ತಗೊಂಡಿದ್ದೀನಿ, ಯಾಕೆಂದ್ರೆ ಒಂದು ಅವ್ರಿಗೆ, ಒಂದು ನನಗೆ. ಯಾರು ಕೇಳಿದ್ದಾರೆ ಅವರಿಗೋಸ್ಕರ ಒಂದು, ನನಗೋಸ್ಕರ ಒಂದು ಅಂತ ತೊಗೊಂಡಿರೋದು. ಆದಷ್ಟು ನಾನು ವೈಟು ರೆಡ್ ಕಾನ್ಸೆಪ್ಟಲ್ಲೇ ನೋಡ್ತೀನಿ, ಅದು ತುಂಬ ಚೆನ್ನಾಗಿ ಒಳ್ಳೆ ಲುಕ್ ಕಾಣಿಸುತ್ತೆ. ಗ್ರೀನು ಬ್ಲೂ ಅವೆಲ್ಲ ಏನಂದರೆ ಅಷ್ಟಾಗಿ ಒಳ್ಳೆ ಲುಕ್ ಕೊಡಲ್ಲ ಅಂತ. ಇಲ್ಲಂತೂ ಬೀಡ್ಸು ಇಲ್ಲಿ ನೋಡಿ ಹಿಂದೆನೂ ಸ್ಟಿಚ್ ಆಗಿದೆ.
ನಿಮ್ಗಿದು ಒಂಥರ 2 in 1 ಅನ್ನೋ ಥರ ನೀವು ಯೂಸ್ ಮಾಡ್ಕೋಬೋದು. ಈ ವರ್ಷ ನೀವು ಹೀಗಿಟ್ಟು ಹಾಕಿ ರೆಡಿ ಮಾಡಿದ್ದೀರ ಅಂದರೆ ಮುಂದಿನ ವರ್ಷಕ್ಕೆ ಹಿಂಗೆ ತಿರುಗಿಸ್ಬಿಟ್ಟು ಜಸ್ಟ್ ಈ ಮುಖವಾಡ ಇಟ್ಟು ಬರೀ ಇಷ್ಟನ್ನೇ ಒಂದು ಡೆಕೋರೇಟಿವ್ ಆಗು ಕೂಡ ಯೂಸ್ ಮಾಡ್ಕೋಬೋದು ಆ ರೀತಿಯಾಗಿ. ಇದು 2050 ರೂಪಾಯಿ. ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ. ಇದು ವರ್ಕ್ ಇದೆ, ಫುಲ್ ವರ್ಕ್ ಇದೆ. ಮತ್ತೆ ಇಲ್ಲೂ ಅಷ್ಟೇ ಬೀಡ್ಸು, ಇಲ್ಲೂ ಬೀಡ್ಸು, ಇಲ್ಲೂ ಬೀಡ್ಸು, ಇದೆಲ್ಲ ಸ್ಟಿಕ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿತ್ತು ಅನಿಸ್ತು. ಹಾಗಾಗಿ ಇದು ಒಂದು ತೊಗೊಂಡಿದ್ದೀನಿ, ಅವರಿಗೂ ಒಂದು ತೊಗೊಂಡಿದ್ದೀನಿ, ಇಬ್ರಿಗೂ ಒಂದೊಂದು. ಜೊತೆಗೆ ಅವರು ಡಾಬ್ ಕೂಡ ಹೇಳಿದ್ರು, ಸುಷ್ಮಾ ನಮಗೆ ಡಾಬು ಕೂಡ ಕೊಟ್ಬಿಡಿ ತಗೊಂಬನ್ನಿ ಅಂತ. ಡಾಬ್ ಅಂತೂ ಅಲ್ಟಿಮೇಟ್ ಆಗಿದೆ ಅನ್ಸೋದು, ಸಕ್ಕತ್ತಾಗಿದೆ ಫ್ರೆಂಡ್ಸ್. ಏನು ಸಖತ್ತಾಗಿದೆ ಅಂತೀರ ಡಾಬ್ ಮಾತ್ರ. ನನ್ನ ಮಗಳಂತೂ ಭಾಳ ಇಷ್ಟಪಟ್ಲು, ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ, ಇನ್ನೂ ನಮಗೂ ಒಂದು ತರಬೇಕಲ್ವಮ್ಮ ಈ ಥರದ್ದು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನಂಗಂತೂ ಬಹಳ ಇಷ್ಟ ಆಯ್ತು ಈ ಡಾಬುನು ಕೂಡ, ಚೆನ್ನಾಗಿದೆ, ಸಖತ್ತಾಗಿದೆ. ಒಳ್ಳೆ ಡಿಸೈನ್ಸ್ ಇದೆ, ಒಳ್ಳೆ ಒಂದು ಫಿನಿಶಿಂಗ್ ಇದೆ. ಮತ್ತು ಈ ಪಟ್ಟಿನೂ ಅಷ್ಟೇ ಫುಲ್ ಡಿಸೈನ್ ಇದೆ, ಪ್ಲೈನ್ ಪಟ್ಟಿ ಅಲ್ಲ ಇದು, ಫುಲ್ ಡಿಸೈನ್ ಇರೋ ಪಟ್ಟಿ. ಹೋಲ್ಸು ಅಷ್ಟೇ ತುಂಬಾನೇ ಜಾಸ್ತಿನೇ ಹಾಕಿದ್ದಾರೆ, ಅಷ್ಟು ಸಣ್ಣ ಇರೋರು ಕೂಡ ಹಾಕೋಬೋದು, ಅಷ್ಟು ಚೆನ್ನಾಗಿದೆ. 1300 ರುಪೀಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಇದಕ್ಕೆ, 1300 ರುಪೀಸ್ ಇದು. ಹಾಗೆ ಇದ್ರ ಜೊತೆಗೆ ಅವರಿಗೆ ಒಂದು ಲೋಟಾಸು ಕೂಡ ಬೇಕಾಗಿತ್ತು ಇದೇ ಥರದ್ದು. ಇದು 250 ರುಪೀಸ್. ಇವಾಗ ಈ ಥರದ್ರಲ್ಲಿ ತುಂಬ ತೆಳು ಅಂದರೆ ತೆಳುವಾಗಿರೋದು ಬಂದಿದೆ. ನಂಗೆ ಅದು ನೋಡ್ಬಿಟ್ಟು ಅದು ಯಾಕಾದ್ರೂ ಸೇಲ್ ಮಾಡ್ತಾರೋ ಅನ್ಸ್ಬಿಡ್ತು ನನಗೆ, ಗೊತ್ತಿಲ್ಲ. ಈ ಥರದ್ದು ಏನಾದರೂ ಇದ್ರೆ ನೋಡಿ ತೋರಿಸ್ತೀನಿ. ಈ ಥರ ನಾವು ಹಾಕಿದ್ರೆ ಹೇಗೆ ಕಾಣಿಸುತ್ತೆ ನೋಡಿ, ಲುಕ್ಕು ಸಖತ್ತಾಗಿ ಕಾಣಿಸುತ್ತೆ ಅಲ್ವಾ, ಸೂಪರಾಗಿ ಕಾಣಿಸುತ್ತೆ. ನನಗಂತೂ ಭಾಳ ಖುಷಿ ಆಯ್ತು ಇದು ನೋಡ್ಬಿಟ್ಟು. ನಮ್ಮನೇಲೂ ಇತ್ತು ಹೇಗೂ ಲೋಟಸ್, ನಾನು ಹಾಗಾಗಿ ನಂಗೇನು ತೊಗೊಂಡಿಲ್ಲ, ಇದು ಒಂದು ತೊಗೊಂಡೆ. ಈ ರೀತಿ ಹಾಕಿದ್ರೆ ಅಮ್ಮನವ್ರಿಗಂತೂ ನೋಡ್ತಾ ಇದ್ರೆ ಎರಡು ಕಣ್ ಸಾಲದು, ಆ ರೀತಿ ಎದ್ದು ಬಂದಂಗೆ ಅವರೇ ಕಾಣಿಸ್ತಾ ಇರ್ತಾರೆ. ಅದಕ್ಕೆ ಇದು ಒಂದು ಅವರಿಗೆ ಅಂತಲೂ ತೊಗೊಂಡಿದ್ದು. ಇದು 250 ರುಪೀಸ್. ಇದು ಒಂದು, ಇದು ಒಂದು. ಹಾಗೆ ಇದ್ರ ಜೊತೆಗೆ ಈ ಥರದ್ದು ಸ್ಟೋನ್ದು ತಿಲಕ ಥರನೋ ಬೀಡ್ಸ್ ಥರನೋ ಬರುತ್ತೆ ನೋಡಿ ಫ್ರೆಂಡ್ಸ್. ಇವು ಇದೇನು ಅಂತ ಹೇಳಕ್ ನಂಗೆ ಗೊತ್ತಾಗಲ್ಲ. ಫುಲ್ ಸ್ಟೋನ್ದು ತುಂಬಾ ಚೆನ್ನಾಗಿದೆ. ಇದು ಯಾಕಪ್ಪ ಇದು ಅಂತಂದ್ರೆ ಈ ಹಸ್ತಪಾದ ಏನಿದೆ ಈ ಬೀಡ್ಸ್, ಇದೇನಾದ್ರೂ ಉದ್ರೋದ್ರೆ ಮಾಡಿದ್ರೆ ಇದಕ್ಕೆ ಫಿಕ್ಸ್ ಮಾಡ್ಕೊಳಕ್ ಚೆನ್ನಾಗಿರುತ್ತೆ ಅಂತ ಇದಕ್ಕೆ ತೊಗೊಂಬಂದಿರೋದು. ಇದು 6 ಪೀಸ್ ಇದೆ. ಇದನ್ನ ಆ ರೀತಿಯಾಗಾದ್ರೂ ಯೂಸ್ ಮಾಡ್ಕೋಬಹುದು, ಅಥವಾ ಈ ತರದ್ದು ಏನಿರುತ್ತೆ ಇದ್ರ ಮೇಲೂ ಕೂಡ ನಾವು ಒಂದನ್ನ ಹಾಕೊಂಡ್ರೆ ಇನ್ನೂ ಚೆನ್ನಾಗೂ ಕಾಣಿಸುತ್ತೆ. ಈ ತರ ಹಾಕೋಬಹುದು, ಹೀಗೂನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಇದು ಒಂದನ್ನ ತಗೊಂಬಂದಿದ್ದೀನಿ. ಅಥವಾ ಮುಖವಾಡಕ್ಕೆ ನಾವು ಇದನ್ನ ಇಟ್ಟಾಗ ಸ್ಪೇಸಸ್ ಏನಾದ್ರೂ ಇದ್ರೆ ಆ ಸ್ಪೇಸಸ್ಗೆ ಕವರ್ ಆಗುತ್ತೆ. ಅದಕ್ಕೆ 6 ಪೀಸಸ್ ಇದೆ. ಇದು 6 ಪೀಸಸ್ ಬಂದು 150 ರುಪೀಸ್ ಇದು. ಅದನ್ನ ಅಂಟ್ಸೋದಕ್ಕೆ ಒಂದು ಸ್ಟಿಕಾನ್ ಏನ್ ಸಿಗುತ್ತೆ ಇದು, ಅದು.
ಇದೊಂದು ತೊಗೊಂಬಂದಿದ್ದೀನಿ. ಇದನ್ನು ಕೂಡ ಇವು ಮೋಸ್ಟ್ ಇರಲೇಬೇಕು. ಇದು ಸ್ಟಿಕ್ ಆನ್ ಇದಿದ್ರೆ ತುಂಬ ಈಸಿ ಐಡಲ್ಸ್ಗೆಲ್ಲ ಅಂಟ್ಸೋದಕ್ಕೆ, ಹಾಕೋದಕ್ಕೆ, ತೆಗಿಯೋದಕ್ಕೆ. ಈ ಥರದ್ದು ಒಂಚೂರು ಹಾಕಿದ್ರೆ 2 in 1 ಅನ್ನೋ ಥರ ಇದನ್ನು ಯೂಸ್ ಆಗುತ್ತೆ. ಇದು ಒಂದು, ಇದು ಒಂದು ತೊಗೊಂಡೆ. ಹಾಗೆ ಬಂದು ಬಿಂಗೆ. ಸುಮಾರು ಜನ ಬಿಂಗೆ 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 ಅಂತ ಕೇಳ್ತಾ ಇದ್ದೀರಾ. ಯಾರಿಗಾದ್ರೂ ಬೇಕು, ನೀವು ಇಲ್ಲಿಂದನೇ ಕೊರಿಯರ್ ಅಂದರೆ ಓಲೋನೋ ಅಥವಾ ಪೋಟರೋ ಏನಾದರೂ ಬುಕ್ ಮಾಡಿಕೊಂಡು ತೊಗೊಳ್ತೀವಿ ಅಂತ ಅವರಿದ್ರೆ ತೊಗೋಬೋದು. ಬೇಕಾದ್ರೆ ತರಿಸ್ಕೊಡ್ತೀನಿ. ಆ ಥರ ಏನಾದರೂ ಬೇಕು ಅಂತಂದರೆ ತರಿಸ್ಕೊಡ್ತೀನಿ. ಇದು ನಮ್ಮ ಬಿಂಗೆ ಏನಿದೆ ಅದೇ ಬಿಂಗೆ ಸೈಜ್ ಇರೋದು. ಬಟ್ ನಮ್ಮ ಬಿಂಗೆ ಇನ್ನೂ ವಾಶ್ ಆಗಿಲ್ಲ ನೀಟಾಗಿ, ತೋರಿಸ್ತೀನಿ ರೀ. ಅದು ಇದು ಎರಡು ಒಂದೇ ಸೈಜು. ಸ್ವಲ್ಪ ಚೆನ್ನಾಗಿರೋದಕ್ಕೆ, ಶೈನಿಂಗ್ ಆಗಿರೋದಕ್ಕೆ ಇದೊಂಚೂರು ದೊಡ್ಡದಾಗಿ ಕಾಣಿಸುತ್ತೆ, ಇದೊಂಚೂರು ಹೆಂಗೆ ಹೆಂಗೋ ಕಾಣಿಸುತ್ತೆ ನೋಡಿ. ಎರಡೂ ಬಿಂಗೆನೂ ಹಿಂಗೆ ಇಟ್ಕೊಂಡು ತೋರಿಸ್ಬೇಕು. ಎರಡೂ ಬಿಂಗೆನೂ ಈಕ್ವಲ್ ಆಗಿದೆ, ಫುಲ್ ಎರಡು ಈಕ್ವಲ್ ಆಗಿರೋ ಬಿಂಗೆ. ಬಟ್ ಇದು ಹೊಸದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಇದೊಂದು ಸ್ವಲ್ಪ ಹಳೇದಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಎರಡು ಈಕ್ವಲ್ ಆಗಿದೆ ಬಿಂಗೆ. ಈ ಬಿಂಗೆ ಬಂದು 2300 rupees. ಈ ಬಿಂಗೆ 2300 ರೂಪಾಯಿ ಈ ಬಿಂಗೆ. ನೀವು ನಿಮ್ಮ ಮನೆ ಹತ್ರ ಅಕ್ಕಪಕ್ಕ ಶಾಪಲ್ಲಿದ್ರು ಹೋಗಿ ತೊಗೊಂಬಿಡಿ, ಬೆಸ್ಟ್ ಅದು. ಈ ಕಾಪರ್ ತೊಗೊಳ್ಳಿ, ಬೆಸ್ಟ್ ಫ್ರೆಂಡ್ಸ್. ಇದು ಕಾಪರ್ ಬಿಂಗೆ ತೊಗೊಂಡ್ರೆ ಇದ್ರಲ್ಲಿ ನೀರು ಕುಡಿಯೋದಕ್ಕೂ ತುಂಬ ಒಳ್ಳೇದು. ಹಾಗಾಗಿ 2300 ರೂಪಾಯಿ ಆ ಬಿಂಗೆ. ಹಾಗೆ ಇದು ಪ್ಲೇಟು, ಇದ್ರ ಕೆಳಗಡೆ ಇಡೋದಕ್ಕೆ ಅಂತಾನೆ ತೊಗೊಂಡಿದ್ದು. ಕರೆಕ್ಟಾಗಿ ಈಕ್ವಲ್ ಆಗಿ ಕೂರುತ್ತೆ. ಪ್ಲೇಟ್ ರೇಟು ಸ್ವಲ್ಪ ಜಾಸ್ತಿ ಆಯಿತು ನನಗೆ. ಪ್ಲೇಟ್ ರೇಟ್ ಬಂದು 350 rupees ಇದು. ಬಟ್ ಭಾರ ಇದೆ ಫ್ರೆಂಡ್ಸ್, ಭಾರ ಇದೆ. ಈ ಎಡ್ಜೆಲ್ಲ ಏನಿದೆ ಅದು ನೀಟಾಗಿ ಕಂಪ್ಲೀಟ್ ಕವರ್ ಮಾಡಿದ್ದಾರೆ, ಎಲ್ಲ ಕಂಪ್ಲೀಟ್ ಕವರ್ ಆಗಿರುವಂಥದ್ದು. ಚೆನ್ನಾಗಿದೆ. 350 rupees ಇದು. ಒಂದು ಪದಾರ್ಥನ ಹಿಂಗೆ ತೊಗೊಂಡು ಹಿಂಗೆ ಬಿಸಾಕೋ ಥರ ಇರಬಾರ್ದು ನಾವು ತೊಗೊಂಡ್ಮೇಲೆ. ಯಾಕಂದ್ರೆ ಕೆಲವೊಂದು ಈ ಬಟ್ಟೆ ಎಲ್ಲ ನೀವು ಎಷ್ಟೇ ಇನ್ವೆಸ್ಟ್ ಮಾಡಿದ್ರು ಅದಷ್ಟೇ. ಬಟ್ ಇವೆಲ್ಲ ಹಾಗಲ್ಲ, ಒಂದ್ಸರಿ ಇನ್ವೆಸ್ಟ್ ಮಾಡಿದ್ರೆ ಇವೆಲ್ಲ ಲೈಫ್ ಟೈಮ್ ಇಟ್ಕೊಳ್ಳೋ ಅಷ್ಟು ವ್ಯಾಲ್ಯೂಯಬಲ್ ಆಗಿರಬೇಕು, ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂಥದನ್ನ ನೋಡಿ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಆ ಥರ ಇನ್ವೆಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ. ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಒಂದೇ ಸರಿ ಇಷ್ಟೊಂದು ತೊಗೊಳಕ್ಕಾಗೋದಿಲ್ಲ, ಒಂದೊಂದೇ ಒಂದೊಂದೇ. ನಿಮ್ಗೆ ಯಾವಾಗ ದುಡ್ಡಾಗುತ್ತೆ, ಈ ವರ್ಷ ಒಂದು ತೊಗೊಂಡಿದ್ದೀರಾ, ನೆಕ್ಸ್ಟ್ ಇನ್ನೊಂದು ವರ್ಷ ಒಂದು, ಇನ್ನೊಂದು ವರ್ಷ ಒಂದು, ಹಂಗೆ ತೊಗೊಳ್ಳಿ. ಹಂಗೆ ತೊಗೊಂಡ್ರೆ ನಿಮ್ಗೆ ಅವಾಗ ಅಷ್ಟು ಕಾಸ್ಟ್ಲಿ ಅನ್ಸಲ್ಲ. ಒಂದೇ ಸರಿ ಇಷ್ಟು ಏನಾದರೂ ಇನ್ವೆಸ್ಟ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಂತೂ ಖಂಡಿತ ಕಷ್ಟ ಆಗುತ್ತೆ. ಇದಿಷ್ಟು ಈಗ ಸದ್ಯಕ್ಕೆ ಹಬ್ಬಕ್ಕೆ ಅಂತಲೇ ಮಾಡಿರುವಂತಹ ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಅದರಲ್ಲಂತೂ ನನಗೆ ತುಂಬ ಮೋಸ್ಟ್ ಈ ಆನೆ ತುಂಬ ಇಷ್ಟ ಆಗ್ತಾ ಇದೆ ಫ್ರೆಂಡ್ಸ್. ಈ ಆನೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂದರೆ ನಂಗೆ ನಾಳೆನೇ ಹೋಗಿ ನನಗೂ ಒಂದು ಪೇರ್ ಆನೆ ತಂದ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ನಾಳೆನೇ ಹೋಗಿ ನಾನು ಕೂಡ ಇದೇ ಥರದ್ದು ಇನ್ನೊಂದು ಸೆಟ್ ತೊಗೊಂಬಂದು ಇಟ್ಕೊಂಡ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ನೋಡ್ತೀನಿ, ಏನಾದರೂ ಹಬ್ಬದಷ್ಟರಲ್ಲಿ ನನಗೂ ಏನಾದರೂ ತಗೋಬೇಕು ಅನ್ಸಿದ್ರೆ ಹೋಗಿ ಖಂಡಿತ ಈ ವರ್ಷ ನಮ್ಮ ಮನೆಗೂ ಆನೆ ತೊಗೊಂಬಂದು ಇಟ್ಕೊತೀನಿ ಫ್ರೆಂಡ್ಸ್. ಇದು ನಂಗೆ ಐಡಿಯಾನೂ ಇರಲಿಲ್ಲ, ಬಟ್ ಅವ್ರು ತೊಗೊಂಡ್ರಲ್ಲ ಅವಾಗ ನನಗೂ ಅನ್ನಿಸ್ತು, ಹೌದಲ್ಲ ನಾನು ತೊಗೋಬೇಕಿತ್ತು ಅಂತ. ನೋಡ್ತೀನಿ ಆದಷ್ಟು ಬೇಗ ನಾನು ಒಂದು ಪೇರ್ ಆನೆ ತೊಗೊಂಬಿಡೋದು.
ಇದಿಷ್ಟು ಒಂದು ಶಾಪಿಂಗ್ ವ್ಲಾಗ್ ಅಂತಾನೆ ಅನ್ಕೊಳ್ಳಿ, ಅಥವಾ ನಿಮಗೂ ಒಂದು ರೇಟ್ ಯಾವ ರೀತಿ ಇದೆ ಅನ್ನೋದು ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಸ್ವಲ್ಪ ಜನ ಅಂತೀರಾ ಕಾಸ್ಟ್ಲಿ ಆಯಿತು ಸುಷ್ಮಾ, ಹೆವಿ ಕಾಸ್ಟ್ಲಿ ಅಂತ ಕೂಡ ಕೆಲವೊಬ್ರು ಅಂತೀರಾ, ಕೆಲವೊಬ್ರು ಅಂತೀರಾ ಏನೂ ಕಡಿಮೆ ಇಲ್ವಾ ಅಂತಲೂ ಅನ್ಕೊಂತೀರಾ. ನಾನು ಇವೆಲ್ಲ ಸೇಲ್ ಮಾಡ್ತಾ ಇಲ್ಲ, ನಾನು ದುಡ್ಡು ಕೊಟ್ಟು ತಂದಿರೋದು. ಬಿಂದಿಗೆ ಒಂದು ಬೇಕು ಅಂದವ್ರಿಗೆ, ಯಾಕಂದರೆ ಎಷ್ಟೋ ಜನ ಸ್ಟ್ಯಾಂಡಿಗೆ ಕರೆಕ್ಟಾಗಿ ಬಿಂದಿಗೆ ಬೇಕು ಸುಷ್ಮಾ, ಪ್ಲೇಟ್ ಬೇಕು ಕೊಡೋಕ್ಕಾಗತ್ತಾ ಅನ್ನೋರಿಗೆ ನಾನು ಬೇಕಾದ್ರೆ ಬಿಂದಿಗೆ ತರಿಸ್ಕೊಡ್ತೀನಿ. ನೀವು ಬೇಕಾದರೆ ನೀವೇನೇ ಬುಕ್ ಮಾಡಿಕೊಂಡು ತರಿಸ್ಕೊಳ್ಳೋ ಹಾಗಿದ್ರೆ. ಕೊರಿಯರ್ ಎಲ್ಲ ನನ್ನ ಕೈಲಿ ಬಿಂದಿಗೆ ಎಲ್ಲ ಕೊರಿಯರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದಿಷ್ಟು ಒಂದು ಮಾಹಿತಿ. ಜೊತೆಗೆ ಇನ್ನೂ ಒಂದು ಏನಪ್ಪ ಅಂದರೆ, ಸ್ಟ್ಯಾಂಡ್ ಎಲ್ಲ ಯಾರೆಲ್ಲ ಬುಕ್ ಮಾಡಿದ್ದೀರಾ ದಯವಿಟ್ಟು ಒಂದು 3-4 ದಿನ, ಇನ್ನೊಂದು 3-4 ದಿನ ವೆಯ್ಟ್ ಮಾಡಿ. ನಾಳೆ ಸ್ಟಾಕ್ ಬರ್ತಾ ಇದೆ, ನಾನು ಅದನ್ನು ಕೂಡ ವೀಡಿಯೋ ಮಾಡ್ತೀನಿ, ಶೇರ್ ಮಾಡ್ತೀನಿ. ಬರೋದನ್ನೆಲ್ಲ ಆದಷ್ಟು ಹೊರಗಡೆ ಕಳಿಸುವಂಥ ಜನಕ್ಕೆ ಫಸ್ಟು ಕಳಿಸ್ಬಿಟ್ಟು ಆ ನಂತರ ಬೆಂಗಳೂರು ಸರೌಂಡಿಂಗ್ ಇರೋರಿಗೆಲ್ಲರಿಗೂ ಕೂಡ ಒಂದು ವೆಡ್ನೆಸ್ಡೇ ಬುಧವಾರದ ಒಳಗಡೆ ನಿಮಗೆ ತಲುಪಿಸ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಇವತ್ತಿನ ಒಂದು ಡೇ ವ್ಲಾಗ್ ಆಗಿತ್ತು. ಇಲ್ಲಿಗೆ ಈ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಡೈಲಿ ವ್ಲಾಗ್ ಶೇರ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಎಲ್ಲ ಫ್ರೀ ಮಾಡಿಕೊಂಡು ಶೇರ್ ಮಾಡ್ಕೊಳ್ಳುವಂಥದ್ದು. ಇನ್ನು ನನ್ನ ಒಂದು ಸ್ಯಾರಿ ಶಾಪಿಂಗು ಹಬ್ಬಕ್ಕೆಲ್ಲ ಸುಮಾರಿದೆ, ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಿಧಾನವಾಗಿ. ಬಟ್ ನಿಮ್ಮೆಲ್ಲರಿಗೂ ಸ್ಟ್ಯಾಂಡ್ ತಲುಪಿದ ಮೇಲೆ ನಿಮ್ಮೆಲ್ಲರ ಒಂದು ಫೀಡ್ಬ್ಯಾಕ್ನ ಶೇರ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye bye.